Welcome back to my channel. ಇವತ್ತೊಂದು ಹೊಸ ವಿಡಿಯೋ ಫ್ರೆಂಡ್ಸ್. ಇದೇನಂತ ನೋಡ್ತಾ ಇದ್ದೀರಾ? ಇದು ನಮ್ಮ ಮನೆ ಹತ್ರ ಇರ್ತಕ್ಕಂತಹ ಏನು ಹೇಳೋದು, ಒಂದು ಮರಗಳು, ನಮ್ಮ ಗ್ರೀನ್ ಸಿಟಿ ಅಂತಲೇ ಹೇಳ್ಬೋದು ನಾವಿರ್ತಕ್ಕಂಥ ಜಾಗ. ಒಂಥರ ಎಷ್ಟು ಚೆನ್ನಾಗಿ ಮೇಲ್ಗಡೆ ನೋಡಿ ಎಲ್ಲ ಹಾಸ್ದಂಗಿದೆ, ಒಂಥರ ಚಾಪೆ ಹಾಸ್ದಂಗೆ ಎಷ್ಟು ನೀಟಾಗಿ ಕಾಣಿಸುತ್ತೆ ನೋಡಿ. ನಮ್ಮ ಏರಿಯಾ ಇದೆ. ನಾನು ನಮ್ಮ ಸಿಸ್ಟರ್ ಬಂದು ಬಿರಿಯಾನಿ ತೊಗೊಳ್ಳೋಣ ಅಂತ ಹಾಗೆ ಬಂದ್ವಿ. ನಾನು ಫುಲ್ ಟಯರ್ಡ್ ಆಗಿಬಿಟ್ಟಿದ್ದೀನಿ, ನನಗೆ ಅಡುಗೆ ಮಾಡೋಕ್ಕೆ ಆಗಿಲ್ಲ ಅವತ್ತು ಫುಲ್ಲು. ಅದೇನು ಅಂತಲೇ ಗೊತ್ತಿಲ್ಲ ಫ್ರೆಂಡ್ಸ್, ಅಷ್ಟೊಂದು ಟಯರ್ಡಾಗಿದೆ. ಒಂದೊಂದು ಸರಿ ಟಯರ್ಡ್ ಆಗಿಬಿಡ್ತೀನಿ. ಆಗ ನಾನು ಏನು ಮಾಡ್ತೀನಿ ಅಂದರೆ ಅಡುಗೆನೇ ಮಾಡೋಕ್ಕೆ ಹೋಗೋದಿಲ್ಲ. ಹೆಂಗೋ ನಮ್ಮ ಸಿಸ್ಟರ್ ಬಂದು ಖುಷಿಗೆ ಹಾಗೆ ಬಿರಿಯಾನಿ ತೊಗೊಂಡು ಹಾಗೆ ನೆಟ್ಟಿಗೆ ಮನೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡಿ ಹಾಗೆ ಬಂದ್ವಿ. ಮತ್ತು ಮಾರನೇ ದಿವಸ ಬೇಗ ಬೇಗ ಎದ್ದು ಚುರುಕಾಗಿ ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟೆ. ಈ ಹೋಟೆಲ್ ಬಿರಿಯಾನಿ ಸೂಪರಾಗಿರುತ್ತೆ, ಎಕ್ಸ್ಟ್ರಾಡ್ನರಿ. ಬೆಲೆ ಕೂಡ ಕಮ್ಮಿನೇ, 80 ರೂಪಾಯಿ ಒಂದು ಪ್ಲೇಟ್ ಬಿರಿಯಾನಿ, ಆ ಥರ ತುಂಬ ಚೆನ್ನಾಗಿರುತ್ತೆ. ಮಾರ್ನಿಂಗ್ ಬಂದು ನಾನು ಏನೇನು ಮಾಡಿದೆ ಅಂದರೆ, ಬೇಗ ಬೇಗ ಎದ್ದು ಒಬ್ಬಟ್ಟು ಮಾಡಿ, ವಡೆ ಮಾಡಿ, ಮತ್ತು ಸಾಂಬಾರು ಮಾಡಿ, ಅನ್ನ ಮಾಡಿ, ಹಪ್ಳ ರೋಸ್ಟ್ ಮಾಡಿ ಬೇಗ ಬೇಗ ಮಾಡಿದ್ದೀನಿ. ನಾನು ಎದ್ದಿದ್ದು 4:30ಗೆ. ಏನಕ್ಕೆ ಅಷ್ಟು ಮಾಡಿದೆ ಅಂತ ಹೇಳಿದ್ರೆ, ನಾವು ಎಲ್ಲ ಫನ್ವರ್ಡ್ಗೆ ಹೋಗಬೇಕು ಅಂತ ಪ್ಲ್ಯಾನ್ ಹಾಕ್ಕೊಂಡಿದ್ವಿ. ನಮ್ಮ ಸಿಸ್ಟರು ಎಲ್ಲ ಬಂದಿದ್ದರು, ಅದಕ್ಕೋಸ್ಕರನೇ ಫನ್ವರ್ಡ್ಗೆ ಹೋಗಬೇಕು ಅಂತ ಪ್ಲ್ಯಾನ್ ಮಾಡಿಕೊಂಡು ಎಲ್ಲ ಬೇಗ ಬೇಗ ಎದ್ದು ಮಕ್ಕಳಿಗೆಲ್ಲ ಬೇಗ ಬೇಗ ಎಲ್ಲ ಪ್ರಿಪೇರ್ ಮಾಡ್ತಾಯಿದ್ದೀರಿ. ಮಾಡಿ ಎಲ್ಲ ಊಟ ಎಲ್ಲ ಆಯಿತು. ಈಗ ಹೊರಟಿದ್ದೀವಿ. ಹೋಗಾಯಿತು, ಹತ್ತತ್ರ ರೀಚ್ ಆಗ್ತೀವಿ ಹಾಗೂ ಆಯಿತು ಫ್ರೆಂಡ್ಸ್. ಈಗ ನೋಡಿ ಬಂದ್ವಿ ಫನ್ವರ್ಡ್ಗೆ. ನಾನು ನಮ್ಮ ಸಿಸ್ಟರ್ ಇಬ್ಬರೂ. ಅವಳಿಗೆ ಬಿಸಿಲು ಜಾಸ್ತಿ ಆಗಿಬಿಟ್ಟಿದೆ, ಫೇಸ್ ಎಲ್ಲ ಒಂಥರ ಆಗ್ತಾಯಿದೆ ಅಂತ ಇದ್ಲು. ಹಾಗೆ ಹೋದ್ವಿ. ಯಾವಾಗೂ ಇದ್ದಿದೆ ಫ್ರೆಂಡ್ಸ್ ಮನೆ ಕೆಲಸ ಕಾರ್ಯ ಅಂತ. ಈ ಥರ ಮಕ್ಕಳಿಗೆ ರಜೆ ಇರೋ ಟೈಮಲ್ಲಿ ಮಕ್ಕಳನ್ನ ಈ ಥರ ಕರ್ಕೊಂಡೋಗಿ ಮಕ್ಕಳು ಫುಲ್ ಖುಷಿ ಖುಷಿಯಿಂದ ಇರ್ತಾರೆ. ಹಾಗೆ ಹೋದ್ವಿ. ರೇಟೆಲ್ಲ ಜಾಸ್ತಿನೇ ಹಾಕಿದ್ದಾರೆ. ವಯಸ್ಕರಿಗೆ 1499, ಮಕ್ಕಳಿಗೆ 999 ಆ ಥರ. ನಮ್ಮ ತಂಗಿ ಮಗನ ಚಿಕ್ಕ ಮಗನಿಗೆ ಮಾತ್ರ 999 ರೂಪಾಯಿ. ಇನ್ನು ಎಲ್ಲರಿಗೂ ಅದೇ ಡಿಸ್ಟೆನ್ಸೇ. ಎಲ್ಲ ಆಯಿತು, ಟಿಕೆಟ್ ಎಲ್ಲ ತಗೊಂಡ್ರು ನಮ್ಮ ಹಸ್ಬೆಂಡು. ತಗೊಂಡು ಹಾಗೆ ಒಳಗಡೆ ಹೋದ್ವಿ, ಎಂಟ್ರಿ ಆದ್ವಿ. ಫಸ್ಟ್ ಅವ್ರು ಏನು ಹೇಳ್ತಾ ಇದ್ದಾರೆ ಅಂದರೆ, ಫಸ್ಟ್ ಇದ್ರಲ್ಲಿ ಆಡ್ಬಿಡೋಣ, ವಾಟರ್ ವರ್ಲ್ಡಲ್ಲಿ ಆಡ್ಬಿಡೋಣ, ಆಮೇಲೆ ಬೇಕಾದರೆ ಫನ್ ವರ್ಲ್ಡ್ಗೆ ಹೋಗೋಣ ಅಂತ ಹೇಳ್ತಾ ಇದ್ದಾರೆ. ಸರಿ ಓಕೆ ಅಂತ ಎಲ್ಲ ಬಂದ್ವಿ. ನೋಡಿ ಯಾವ ಥರ ಡ್ಯಾನ್ಸ್ ಆಡ್ತಾ ಇದ್ದಾರೆ ಇಲ್ಲಿ, ತುಂಬ ಚೆನ್ನಾಗಿತ್ತು. ನಾವು ಕೂಡ ಆಡಿದ್ವಿ, ಬಟ್ ಅದನ್ನು ಕ್ಯಾಪ್ಚರ್ <laughs> ಮಾಡೋಕ್ಕಾಗಿಲ್ಲ ನನಗೆ ವಿಡಿಯೋದಲ್ಲಿ. ತುಂಬ ಚೆನ್ನಾಗಿತ್ತು. ಒಂಥರ ಏನೋ ಈ ಬೇಸಿಗೆ ಕಾಲಕ್ಕೆ ಸೂಪರಾಗಿತ್ತು, ಏನೋ ಮಳೆ ಬಂದಂಗಿತ್ತು ನನಗೆ. ಫುಲ್ ಮ್ಯೂಸಿಕೆಲ್ಲ ಹಾಕ್ಬಿಟ್ಟಿದ್ರು, ತುಂಬಾ ಚೆನ್ನಾಗಿದೆ. ನೀವು ಹೋಗಿ ಫನ್ ವರ್ಲ್ಡ್ ಬ್ಯಾಂಗ್ಳೂರಲ್ಲೇ, ನೀವು ಬೆಂಗಳೂರಲ್ಲಿರೋರೆಲ್ಲ ಇಲ್ಲಿ ಹೋಗಿ, ಅಥವಾ ನಿಮ್ಮ ಮನೆ ಹತ್ರ ಯಾವುದಾದ್ರೂ ಹತ್ತಿರ ಇದ್ದರೆ ಕೂಡ ನೀವು ಅಲ್ಲಿ ಹೋಗಿ. ತುಂಬಾ ಚೆನ್ನಾಗಿತ್ತು. ಮಕ್ಕಳಿಗೆಲ್ಲ ಒಳ್ಳೆ ಎಂಟರ್ಟೈನ್ಮೆಂಟ್ ಪ್ಲೇಸ್ ಅಂತಲೇ ಹೇಳ್ಬೋದು. ತುಂಬ ಸೂಪರಾಗಿದೆ. ನಾವೆಲ್ಲ ಎಂಜಾಯ್ ಮಾಡಿದ್ವಿ. ಜಾಸ್ತಿ ನನಗೆ ಈ ಥರ ವಾಟರ್ ಫಾಲ್ಸ್ಗಳೇ ತುಂಬ ಇಷ್ಟ. ಜಾಸ್ತಿ ಫನ್ ಇದು ಆಡೋದಕ್ಕಿಂತ, ಡ್ರೈ ಗೇಮ್ಸ್ ಆಡೋದಕ್ಕಿಂತ ಇದು ವಾಟರ್ ಗೇಮ್ ಆಡೋದಕ್ಕೆ ನಾನು ತುಂಬ ಇಷ್ಟಪಡ್ತೀನಿ. ತುಂಬ ಚೆನ್ನಾಗಿತ್ತು.
ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಹಾಗೆ ಬಂದ್ವಿ ಡ್ರೈ ಗೇಮ್ ಆಡೋಣ ಅಂತ. ನೋಡಿ ಇದು ಬಂದು ಇದು ನಂಗೆ ನೋಡೋಕ್ಕೆ ತಲೆ ಸುತ್ತುತ್ತೆ. ಇದು ಯಾವ್ದು ನಾನಂತೂ ಸೀರಿಯಸ್ ಆಗಿ ಫ್ರೆಂಡ್ಸ್ ಒಂದು ಗೇಮಲ್ಲೂ ಆಡಿಲ್ಲ ಈ ಥರ. ಇದೆಲ್ಲ ನನಗೆ ಆಡೋಕ್ಕಂತೂ ನಂಗೆ ನಿಜವಾಗ್ಲೂ ತುಂಬ ಭಯ. ನೋಡಿ ನಮ್ಮ ಸಿಸ್ಟರೆಲ್ಲ ಎಷ್ಟು ಧೈರ್ಯವಾಗಿ ಕೂತಿದ್ದಾಳೆ, ನೀವು ನೋಡ್ತಾ ಇರ್ಬೋದು ವೀಡಿಯೋದಲ್ಲಿ. ನಮ್ಮ ಸಿಸ್ಟರು, ನಮ್ಮ ಹಸ್ಬೆಂಡು, ನನ್ನ ಮಗ, ನನ್ನ ತಂಗಿ ಮಗ ಎಲ್ಲನೂ. ನಿಜವಾಗ್ಲೂ ಹೇಳ್ಬೇಕು ಅಂದರೆ ನಾನು ಈ ಗೇಮ್ಗಳಲ್ಲೆಲ್ಲ ಆಡೋಕ್ಕೆ ಹೋಗಿಲ್ಲ. ನನಗೇನಿದೆನೂ ವಾಟರ್ ಗೇಮ್ ಆ ಥರನೇ ತುಂಬ ಇಷ್ಟ, ಅದರಲ್ಲೇ ನಾನು ತುಂಬ ಚೆನ್ನಾಗಿ ಆಡಿಕೊಂಡೆ. ನೆಕ್ಸ್ಟ್ ಬಂದು ಈ ಥರ ಬಂದ್ರಿ, ಮಳೆ ಬೇರೆ ಬರ್ತಾಯಿತ್ತು, ನನಗೆ ಇನ್ನೂ ಖುಷಿ. ನನಗೆ ಈ ಥರ ಮಳೆ ಟೈಮ್ಗಳು, ಮಳೆ ಅಂದರೆ ತುಂಬ ಇಷ್ಟ, ಚಳಿಗಾಲ ಅಂದರೆ ತುಂಬ ಇಷ್ಟ, ಬೇಸಿಗೆಗಾಲ ನಾನು ಇಷ್ಟನೇ ಪಡಲ್ಲ ಫ್ರೆಂಡ್, ನನಗೆ ಇಷ್ಟನೇ ಆಗೋದಿಲ್ಲ. ನೋಡಿ ಮಳೆ ಬರ್ತಾಯಿತ್ತು, ಮಕ್ಕಳನ್ನೆಲ್ಲ ನಮ್ಮ ಹಸ್ಬೆಂಡ್ ತುಂಬ ಕೇರಿಂಗಾಗಿ ನೋಡಿಕೊಂಡು ಆಡಿಸ್ತಾಯಿದ್ರು. ಅದರಲ್ಲೆಲ್ಲ ಅವ್ರನ್ನ ಹೊಡ್ಕೊಳ್ಳೋಕ್ಕೆ ಆಗೋದಿಲ್ಲ, ನಂಬರ್ 1 ಅವರು. ಮಕ್ಕಳನ್ನ ಹುಷಾರಾಗಿ ಹುಷಾರಾಗಿ ನೋಡಿಕೊಂಡು ಕೇರ್ ಮಾಡ್ತಾರೆ. ನಾನೇನು ಮಾಡ್ತೀನಿ ಅಂದರೆ ಎಂಜಾಯ್ ಮಾಡ್ತೀನಿ, ಪ್ಲೇಸಸ್ನ ನೋಡಿ ಖುಷಿ ಪಡ್ತೀನಿ, ಎಂಜಾಯ್ ಮಾಡ್ತೀನಿ. ನೋಡಿ ಇದು ಬಂದು ಇದೇನೊಂಥರ ಇದು ರಾಟನ್ ಥರ, ರಾಟ್ನೆ ಅಂತಾರಲ್ಲ ಆ ಥರ ಅಂತ ಸುತ್ತೋದ್ರಲ್ಲಿ. ಇದರಲ್ಲೂ ನಾನು ಕುತ್ಕೊಂಡಿಲ್ಲ. ನಮ್ಮ ಯಜಮಾನ್ರು ಎಷ್ಟೋ ಫೋರ್ಸ್ ಮಾಡಿದ್ರು, ನನಗೆ ಈ ಥರ ಎಲ್ಲ ಆಗೋದಿಲ್ಲ, ತಲೆ ಸುತ್ತ ಬಂದ್ಬಿಡುತ್ತೆ. ನಮ್ಮ ಸಿಸ್ಟರ್ ಎಲ್ಲ ಕುತ್ಕೊಂಡ್ರು, ಆಡ್ತಾಯಿದ್ದಾರೆ. ಏನು ಅಷ್ಟು ಜನ ಇಲ್ಲ ಫ್ರೆಂಡ್ಸ್, ಆರಾಮಾಗಿ ಹೋಗ್ಬೋದು, ಕ್ಯೂವಲ್ಲಿ ನಿಲ್ಲಂಗಿಲ್ಲ. ಇನ್ನು ವಂಡರ್ಲಾದಲ್ಲಂತೂ ಸಖತ್ ರಶ್ ಆಗಿರುತ್ತೆ, ಎಂಜಾಯ್ ಮಾಡೋದಕ್ಕೆ ಆಗೋದಿಲ್ಲ. ಅಲ್ಲೂ ಹೋಗಿ ಆ ಕ್ಯೂವಲ್ಲಿ ನಿಂತ್ಕೊಂಡು ನಿಂತ್ಕೊಂಡು ಹೋಗೋದ್ರೊಳಗಡೆ ಆ ಗೇಮೇ ಬೇಡ ಅನಿಸುತ್ತೆ. ಬಟ್ ಇಲ್ಲಿ ಖಾಲಿಯಾಗಿತ್ತು, ಪರವಾಗಿಲ್ಲ, ನಾವೆಲ್ಲ ಎಂಜಾಯ್ ಮಾಡಿದ್ವಿ. ಬಟ್ ನಾನು ಕೂರಿಲ್ಲ ಅಷ್ಟೇ. ನನ್ನ ಮಗ ನೋಡಿ, ಮಕ್ಕಳಿಗಂತೂ ಸೂಪರ್ ಎಂಟರ್ಟೈನ್ಮೆಂಟ್ ಪ್ಲೇಸ್ ಅಂದರೆ ಫನ್ ವರ್ಲ್ಡ್. ಅಷ್ಟೊಂದು ಒಂಥರ ರಶ್ ಇರೋದಿಲ್ಲ, ಒಂಥರ ಜಿಗುಪ್ಸೆ ಅನ್ನೋದಿಲ್ಲ, ಊಟಗಳೆಲ್ಲ ಕಮ್ಮಿ ಬೆಲೆ, ಒಂಥರ ಚೆನ್ನಾಗಿದೆ. ನೋಡಿ ನಿಮ್ಮ ಮಕ್ಕಳನ್ನೂ ಕರ್ಕೊಂಡೋಗಿ ಈ ಥರ ಟೈಮಲ್ಲಿ ಕರ್ಕೊಂಡು ಹೋದ್ರೆ ಮತ್ತೆ ಸ್ಕೂಲ್ ಸ್ಟಾರ್ಟ್ ಆಗಿಬಿಡ್ತು ಅಂದರೆ ಮಕ್ಕಳು ನಾವೆಲ್ಲೂ ಕರ್ಕೊಂಡು ಹೋಗೋಕ್ಕಾಗೋದಿಲ್ಲ, ಮಕ್ಕಳಿಗೆ ಈ ಥರ ಎಲ್ಲ ತೋರ್ಸೋಕ್ಕಾಗೋದಿಲ್ಲ. ಅದಕ್ಕೋಸ್ಕರನೇ ಆದಷ್ಟು ನೀವು ಇಂಥ ಪ್ಲೇಸ್ಗೆಲ್ಲ ಕರ್ಕೊಂಡೋಗಿ. ನೋಡಿ ಆಡ್ತಾ ಇದ್ದಾನೆ ನನ್ನ ಮಗ, ಎಲ್ಲನೂ ಸೂಪರಾಗಿರುತ್ತೆ. ಚೆನ್ನಾಗಿ ಕಾರು ಓಡಿಸೋ ಥರ ಆ ಥರನೂ ಒಂಥರ ಖುಷಿ ಖುಷಿಯಾಗಿ ಆಡ್ತಾ ಇರ್ತಾರೆ. ಮಕ್ಕಳಿಗೆ ಸುಮ್ಮನೆ ಅಲ್ಲಿ ಇಲ್ಲಿ ಕರ್ಕೊಂಡು ಹೋಗೋದಕ್ಕಿಂತ ಈ ಥರ ಪ್ಲೇಸ್ ಕರ್ಕೊಂಡು ಹೋದರೆ ತುಂಬ ಇಷ್ಟಪಡ್ತಾರೆ. ಊಟಿಗೆ ಹೋಗ್ಬೇಕು ಅಂತಲೇ ಪ್ಲ್ಯಾನ್ ಹಾಕ್ಕೊಂಡಿದ್ವಿ, ನೋಡೋಣ ಫ್ರೆಂಡ್ಸ್, ಆದರೆ ಊಟಿಗೆ ಹೋಗಿ ಅದನ್ನು ಕ್ಯಾಪ್ಚರ್ ಮಾಡಿ ನಿಮಗೆ ನಾನು ಹಾಕ್ತೀನಿ. ಇಲ್ಲಿ ನೋಡಿ ಒಂಥರ ಪ್ಲೇಸೇ ನೋಡೋದಕ್ಕೆ ಒಂಥರ ಮನ್ಸಿಗೆ ಸಂತೋಷವಾಗಿದೆ, ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಒಂಥರ ನೀವೇ ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ, ಕ್ಲೀನ್ ಆ್ಯಂಡ್ ಕ್ಲಿಯರ್ ಆಗಿದೆ. ಒಂಥರ ಪೀಸ್ಫುಲ್ಲಾಗಿ ಮನ್ಸಿಗೆ ಸಂತೋಷ ಆಗ್ತಕ್ಕಂತಹ ಪ್ಲೇಸ್ ಅಂತಲೇ ಹೇಳ್ಬೋದು. ಎಷ್ಟೇ ಮನಸ್ಸಲ್ಲಿ ಎಷ್ಟೇ ಸ್ಟ್ರೆಸ್ ಇದ್ದರೆ ಕೂಡ ನೀವು ಇಂಥ ಜಾಗಕ್ಕೆ ಬಂದುಬಿಟ್ರೆ ಸೀರಿಯಸ್ಸಾಗಿ ಹೇಳ್ತೀನಿ, ನೀವು ಹೋಗೋವಾಗ ಸಂತೋಷದಿಂದನೇ ಮನೆಗೆ ಹೋಗ್ತೀರ. ಅಷ್ಟು ಚೆನ್ನಾಗಿ ಪೀಸ್ಫುಲ್ಲಾಗಿರುತ್ತೆ. ಒಂಥರ ಖುಷಿ ಖುಷಿಯಿಂದ ಇದ್ದೆ ಫ್ರೆಂಡ್ಸ್ ನಾನು. ನಾವು ಹೋಗಿದ್ದು ಸುಮಾರು ಒಂದು ಇಲ್ಲಿಂದ 11:30ಗೆ ಬಿಟ್ವಿ, ಅಲ್ಲೋಗಿ ರೀಚ್ ಆಗೋಕೆ 12 ಗಂಟೆ ಆಗೋಯ್ತು. 12 ಗಂಟೆಯಿಂದ ನಾವು 6 ಗಂಟೆವರೆಗೂ ಒಳಗಡೆನೇ ಇದ್ವಿ. ಅಷ್ಟು ಚೆನ್ನಾಗಿ ಏನು ಬೇಕೋ ಅದೆಲ್ಲ ಸಿಗುತ್ತೆ, ಎಲ್ಲ ಕಮ್ಮಿ ಬೆಲೆನೇ. ಟೀ ಕಾಫಿಯಿಂದ ಹಿಡ್ದು ಸ್ನ್ಯಾಕ್ಸಿಂದ ಹಿಡ್ದು ನಮ್ಗೆ ಯಾವ ಥರ ಫುಡ್ ಬೇಕೋ ಅದೆಲ್ಲನೂ ಸಿಗುತ್ತೆ. Egg fried rice, gobi manchurian, ನೂಡಲ್ಸು, ಐಸ್ ಕ್ರೀಮ್ಸು, ಏನು ಬೇಕು ಇಂಥದ್ದಿಲ್ಲ ಅನ್ನೋಂಗಿಲ್ಲ ಫ್ರೆಂಡ್ಸ್. ಸ್ನ್ಯಾಕ್ಸು ಪ್ರತಿಯೊಂದು ಸಿಗುತ್ತೆ. ನೋಡಿ ಮಳೆ ಬರ್ತಾ ಇದೆ ಚಿನ್ ಚಿನ್ಕು. ನನ್ನ ತಂಗಿ ಕೂತಿದ್ದಾಳೆ. ಇಲ್ಲಿ ನೋಡಿ ಮೇಲಿದೆ. ನನಗೆ ಇವು ನೋಡಿದ್ರೆ ತಲೆ ಸುತ್ತ ಬಂದ್ಬಿಡುತ್ತೆ ಸೀರಿಯಸ್ ಆಗಿ ಫ್ರೆಂಡ್ಸ್. ನಾನು ಒಂದು ಡ್ರೈ ಗೇಮಲ್ಲೂ ಆಡಿಲ್ಲ. ನಮ್ಮ ಯಜಮಾನ್ರಿಗೆ ಬೇಜಾರು, ಆಡು ಆಡು ಅಂದರು. ಸೀರಿಯಸ್ಸಾಗಿ ನಾನು ಆಡೋಕ್ಕೋಗಿಲ್ಲ, ನನಗೆ ಆಗೋದಿಲ್ಲ. ನಾನು ನೋಡಿ ಎಂಜಾಯ್ ಮಾಡ್ತೀನಿ ಹೊರತು ಬಟ್ ಈ ಥರ ಎಲ್ಲ ಕುತ್ಕೊಂಡು ಆಡೋಂತಹ ಧೈರ್ಯ ನನಗಿಲ್ಲ ಫ್ರೆಂಡ್ಸ್. ಇದರಲ್ಲೂ ನನ್ನ ತಂಗಿ ಕರೆದ್ಲು, ಬಾ ಕುತ್ಕೋ ಕುತ್ಕೋ ಅಂತ. ನನಗೇನಿದ್ರೂ ವಾಟರ್ ಗೇಮ್ಗಳೇ ಇಷ್ಟ, ಈ ಥರದ್ದು ನಾನು ಇಷ್ಟಪಡೋದಿಲ್ಲ. ತಲೆ ಸುತ್ತ ಬಂದ್ಬಿಡುತ್ತೆ, ಇಲ್ಲ ವಾಮಿಟ್ ಥರ ಆಗ್ಬಿಡುತ್ತೆ. ಲಾಸ್ಟು ನನ್ನ ಚಿಕ್ಕ ಮಗನಿಗೆ ವಾಮಿಟೇ ಆಗೋಯ್ತು. ಅದು ಇದು ಯಾವ ಗೇಮ್ ಅಂದರೆ ನೋಡಿ, ಈಗ ಈ ಗೇಮಲ್ಲಿ ಅಯ್ಯೋ ನನ್ನ ಮಗನ ಫುಲ್ ವಾಮಿಟ್ ಎತ್ಬಿಟ್ಟ. ನನಗೆ ಅದು ತುಂಬ ಬೇಜಾರಾಗೋಯ್ತು. ನೋಡಿ ಇದು ಹಂಗೇ ಮೇಲಕ್ಕೆ ಹೋಗಿ ತುದಿವರೆಗೂ ಹೋಗುತ್ತೆ ಅದು ರೌಂಡ್ನೆಸ್ಸು. ನೋಡಿ ಅದು ಇದಲ್ವ ಚಕ್ರ ಥರ, ಅದು ತುದಿ ಲಾಸ್ಟ್ ತುದಿವರೆಗೂ ಹಂಗೇ ಮೇಲೆ ಹೋಗುತ್ತೆ. ನನ್ನ ಫೋನಲ್ಲಿ ಬಂದು ಚಾರ್ಜ್ ಖಾಲಿ ಆಗಿಬಿಟ್ಟಿತ್ತು. ಇಲ್ಲಾಂದರೆ ನಾನು ನಿಮಗೆ ಫುಲ್ಲಾಗಿ ಇನ್ನೂ ಎಷ್ಟೊತ್ತು ಸುತ್ತಿತು ಅಂತ ತೋರಿಸ್ತಾ ಇದ್ದೆ. ಬಟ್ ಇದು ಮಾಡಬೇಕಾದ್ರೆ ನಾನು 2% ಚಾರ್ಜರು, ಹತ್ತತ್ರ 1% ಹಂಗೆ ಆಗ್ತಾಯಿತ್ತು. ಇದು ಹಿಡಿದು ಹಿಡಿದು ಮುಗಿಸೋದ್ರೊಳಗಡೆ ಚಾರ್ಜ್ ಖಾಲಿ ಆಗೋಯ್ತು ನನಗೆ ಫೋನಲ್ಲಿ. ನನಗೆ ಏನು ಗೊತ್ತಾಗ ಬೇಜಾರಾಗೋಯ್ತು. ಇದು ಫುಲ್ಲಾಗಿ ನಾನು ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ ನಿಮಗೆ. ನನ್ನ ಕೈಯಲ್ಲಿ ಎಷ್ಟಾಯಿತು ಅಷ್ಟು ಮಾಡಿದ್ದೀನಿ. ಫೋನಲ್ಲಿ ಫುಲ್ಲು ಬ್ಯಾಟ್ರಿ ಡೌನ್ ಆಗೋಯ್ತು. ಅದಕ್ಕೋಸ್ಕರನೇ ಸರಿ ಅಂದ್ಬಿಟ್ಟು ಹಂಗೆ ಫೋನ್ ಸ್ವಿಚ್ ಆಫ್ ಆಗೋಯ್ತು. ಇದು ಈ ಚಕ್ರ ಬಂದು ತುದಿ ಲಾಸ್ಟ್ ತುದಿವರೆಗೂ ಹೋಗುತ್ತೆ. ನೀವು ನೋಡ್ತಾ ಇರ್ಬೋದು ಮರದ ಮೇಲೆ ತುದಿವರೆಗೂ ನೋಡಿ ಹೆಂಗೆ ಹೋಗ್ತಾ ಇದೆ ಅಲ್ವಾ.